ನೈಸರ್ಗಿಕ ಪಾನೀಯಗಳ ಹೆಲ್ಪ್ನಿಂದ ನೀವು ಈಸಿಯಾಗಿ ತೂಕವನ್ನು ಮತ್ತು ಹೊಟ್ಟೆ ಬೊಜ್ಜುಗಳನ್ನು ಇಳಿಸಿಕೊಳ್ಳಬಹುದು. ರಾಸಾಯನಿಕ ಜ್ಯೂಸ್ಗಳನ್ನು ಕುಡಿಯುವುದಕ್ಕಿಂತ ಈ ನೈಸರ್ಗಿಕ ಜ್ಯೂಸ್ಗಳನ್ನು ಪ್ರತಿದಿನ ನಿಯಮಿತವಾಗಿ ಕುಡಿದರೆ ತೂಕ ಇಳಿಸಿಕೊಳ್ಳಲೂಬಹುದು. ಕೊಬ್ಬಿನಾಂಶವನ್ನು ಕಡಿಮೆ ಮಾಡಲು ವಿಟಮಿನ್ ಸಿ ಇರುವ ಹಣ್ಣು, ತರಕಾರಿಗಳು ಬಹಳ ಹೆಲ್ಪ್ ಮಾಡುತ್ತೆ. ವಿಟಮಿನ್ ಸಿ ಇರುವ ಹಣ್ಣುಗಳ ಜ್ಯೂಸ್ ದೇಹದಲ್ಲಿ ಹೆಚ್ಚುವರಿ ಕೊಬ್ಬನ್ನು ಕರಗಿಸಲು ಬಹಳ ಹೆಲ್ಪ್ ಮಾಡುತ್ತೆ. ಎರಡರಿಂದ ಮೂರು ಚಮಚ ಆಮ್ಲ ರಸವನ್ನು ಒಂದು ಲೋಟ ನೀರಿಗೆ ಬೆರೆಸಿ ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದರಿಂದ ಕೊಬ್ಬು ಕಡಿಮೆಯಾಗುತ್ತದೆ, ತ್ವಚೆಯು ಹೊಳೆಯುತ್ತದೆ, ಕೂದಲಿನ ಆರೋಗ್ಯ ಚೆನ್ನಾಗಿರುತ್ತದೆ. ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಜಾಸ್ತಿ ಇದೆ. ಒಂದು ಲೋಟ ಬೆಚ್ಚಗಿನ ನೀರಿನಲ್ಲಿ ಅರ್ಧ ನಿಂಬೆಹಣ್ಣಿನ ರಸವನ್ನು ಹಿಂಡಿ ದಿನನಿತ್ಯ ಕುಡಿದರೆ ಒಂದು ವಾರದಲ್ಲಿ ಫಲಿತಾಂಶ ಪಡೆಯಬಹುದು. ಆಪಲ್ ಸೈಡರ್ ವಿನೆಗರ್ ಆಸಿಟಿಕ್ ಆಮ್ಲ ಜಾಸ್ತಿ ಇದೆ. ಈ ಜ್ಯೂಸ್ ಹೊಟ್ಟೆ ಮತ್ತು ಸೊಂಟದ ಕೊಬ್ಬನ್ನು ಕರಗಿಸಲು ಉತ್ತಮವಾಗಿದೆ. ಶುಂಠಿ ಚಹಾವು ದೇಹದ ಉಷ್ಣತೆ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ನಿಮಗೆ ಶುಂಠಿ ಟೀ ಕುಡಿಯಲು ಆಗದಿದ್ದರೆ ಬಿಸಿ ನೀರಿಗೆ ಶುಂಠಿಯನ್ನು ಹಾಕಿ ಐದು ನಿಮಿಷ ಕುದಿಸಿ ಆ ನಂತರ ಕುಡಿಯಿರಿ. ಎಳನೀರಿನಲ್ಲಿ ಹೆಚ್ಚಿನ ಪೋಷಕಾಂಶಗಳಿವೆ, ಕಡಿಮೆ ಕ್ಯಾಲೋರಿಗಳಿವೆ. ತೂಕ ಇಳಿಸಿಕೊಳ್ಳೋಕೆ ಇದು ತುಂಬಾನೇ ಉಪಯುಕ್ತವಾಗಿದೆ. ದೇಹವು ತೇವಾಂಶವನ್ನು ಉಳಿಸಿಕೊಳ್ಳಲು ಮತ್ತು ಬೊಜ್ಜನ್ನು ಕರಗಿಸಲು ತುಂಬಾನೇ ಹೆಲ್ಪ್ ಮಾಡುತ್ತದೆ. ಬ್ಲಾಕ್ ಕಾಫಿಯಲ್ಲಿ ಬಹಳಷ್ಟು ಕೆಫಿನ್ ಇರುತ್ತದೆ. ತೂಕವನ್ನು ಇಳಿಸಿಕೊಳ್ಳಲು ಹೆಲ್ಪ್ ಮಾಡುತ್ತದೆ. ಸಕ್ಕರೆ ಹಾಲು ಹಾಕದೆ ಹಾಗೆ ಕುಡಿಯಿರಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕೋ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಧನ್ಯವಾದಗಳು ಫ್ರೆಂಡ್ಸ್.